ನೀಟಾಗಿ ಕೈ ತೊಳೆಯೋಗಂತ. ಮಧ್ಯಾಹ್ನ ಮಕ್ಕಳು ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಕೂಡ ವಿಡಿಯೋ ಮಾಡಿಲ್ಲ, ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಾಗುತ್ತೆ.
ಆ ಆ ಅಂತ ತಿನ್ಸು ತಿನ್ಸ್ತಾ.
ಫ್ರೆಂಡ್ಸ್, ಸಾಯಂಕಾಲ ಏಳು ಗಂಟೆ ಆಗಿದೆ. ಏನನ್ನ ಸ್ನಾಕ್ಸ್ ಮಾಡೋಕ್ಕೆ ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ತರಕಾರಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಸಣ್ಣದಾಗಿ. ಸಾಯಂಕಾಲ ಮಕ್ಕಳು ಬಂದರು, ಐಸ್ ಕ್ರೀಮ್ ತಗೋಡು ಅಂದರು. ಹಂಗೆ ಐಸ್ ಕ್ರೀಮ್ ನನಗೂ ತಿನ್ನಬೇಕು ಅನ್ನಿಸ್ತು. ಮಕ್ಕಳು ಐಸ್ ಕ್ರೀಮ್ ತಗೊಡಂದ್ರು, ಹಂಗೆ ನಾನು ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಇವಾಗ ಮಕ್ಕಳಿಗೆ ನೂಡಲ್ಸ್ ಮಾಡಿಕೊಡ್ಬೇಕು. ಅದಕ್ಕೆ ತರಕಾರಿ ಎಲ್ಲ ಎತ್ಕೊಂಡಿದ್ದೀನಿ ಕಟ್ ಮಾಡೋಕ್ಕೆ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ನೂಡಲ್ಸ್ ಮಾಡಿಕೊಡ್ಬೇಕು ಮಕ್ಕಳಿಗೆ. ಈ ಥರ ಮಕ್ಕಳು ಮನೆಯಲ್ಲಿದ್ದರೆ ತುಂಬಾ ಖುಷಿಯಾಗುತ್ತೆ. ಆ ಮಕ್ಕಳ ಜೊತೆ ಆಟ ಆಡಿಕೊಂಡು ಚೆನ್ನಾಗಿರ್ತಾರೆ. ಇವಾಗ ನೂಡಲ್ಸ್ ಮಾಡಬೇಕು ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಮಕ್ಕಳು ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಕೂಡ ವಿಡಿಯೋ ಮಾಡಿಲ್ಲ, ಇವತ್ತು ವಿಡಿಯೋ ಹಾಕಿಲ್ಲ. ಇವತ್ತು ಅಡುಗೆ ಏನು ಮಾಡಿರಲಿಲ್ಲ. ಮಕ್ಕಳು ಬೆಳಗ್ಗೆನೂ ರೈಸು ಮಧ್ಯಾಹ್ನ ರೈಸ್ ಎತ್ಕೊಂಡು ಹೋಗಿದ್ರು. ಅದಕ್ಕೆ ಇವಾಗ ನೂಡಲ್ಸ್ ಮಾಡ್ಕೊಡೋಣ ಅಂತ. ನೂಡಲ್ಸು ಸ್ಕೂಲಲ್ಲಿ ಹಳೋ ಇಲ್ಲ, ಅದಕ್ಕೋಸ್ಕರ ಇವಾಗ ಮನೆಗೆ ಬಂದು ಮೇಲೆ ಮಾಡಿಕೊಡೋಣ ಅಂತ. ಸುಮ್ಮನೆ ಸ್ವಲ್ಪ ನೂಡಲ್ಸ್ ತಿಂದರೆ ಮತ್ತೆ ರಾತ್ರಿಗೆ ಊಟ ತಿಂತಾರೆ. ಮತ್ತು ಇವಾಗ ಹೊಟ್ಟೆ ತುಂಬ ಊಟ ತಿಂದರೆ ರಾತ್ರಿಗೆ ಊಟ ತಿನ್ನಲ್ಲ. ಇವಾಗ ನಾಲ್ಕು ಗಂಟೆ ಆಗಿದೆ. ನಮ್ಮ ಅಕ್ಕ ಮೊಮ್ಮಗ ಬಂದಿದ್ದಾನೆ. ಇವನು ನಮ್ಮ ಡೈಲಿ ನೋಡೋರಾದರೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಫಸ್ಟಿಂದನೂ ನೋಡಿರ್ತೀರ. ನಮ್ಮ ಯಜಮಾನ್ರು ನಿನ್ನೆ ಕರ್ಕೊಬಂದರು. ಓಕೆ ಫ್ರೆಂಡ್ಸ್, ಮಕ್ಕಳಿಗೆ ಇವಾಗ ತಿಂಡಿ ಏನಾನ ಸ್ವಲ್ಪ ಮಾಡಿಕೊಟ್ಬಿಟ್ಟು ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಮಕ್ಕಳು ಇವತ್ತು ಟ್ಯೂಷನ್ಗೂ ಹೋಗಲ್ಲ, ಇನ್ನು ನಾಳೆನೂ ಸ್ಕೂಲು ಟ್ಯೂಷನ್ನು ರಜೆ ಹಾಕಿದ್ದಾರೆ. ನಾಳೆ ಅಂತೂ ಸಾಟರ್ಡೆ ರಜೆ ಇದ್ದೇ ಇರುತ್ತೆ. ಆಮೇಲೆ ಊರಲ್ಲಿ ಬೇರೆ ಒಂದು ಚಿಕ್ಕ ಫಂಕ್ಷನ್ ಇದೆ ದೇವಸ್ಥಾನದಲ್ಲಿ, ಅಲ್ಲಿ ಬೇರೆ ಹೋಗಬೇಕು. ಅದಕ್ಕೋಸ್ಕರ ಮಕ್ಕಳು ಅವನ ಜೊತೆ ಯಾರೂ ಆಟ ಆಡೋಕ್ಕಿಲ್ಲ. ಬೆಳಗ್ಗೆಯಿಂದ ಪಾಪ ತುಂಬಾ ಬೇಜಾರಾಗಿದ್ದ, ಮಕ್ಕಳು ಯಾರೂ ಇಲ್ಲ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳಿಗೆ ತಿಂಡಿ ಮಾಡಿಕೊಟ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ರೆಡಿ ಮಾಡ್ತೀನಿ ಇವಾಗ. ಸಾಯಂ ಬೆಳಗ್ಗೆ ತಿಂಡಿ ಮಾಡಿ ರೆಡಿ ಮಾಡಬೇಕಾಗಿರೋದು, ಆದರೆ ಸಾಯಂಕಾಲ ರೆಡಿ ಮಾಡ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೂಡಲ್ಸ್ ಮಾಡಿ ಮಕ್ಕಳಿಗೆಲ್ಲ ತಿನ್ನೋ ಟೈಮಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ನೂಡಲ್ಸ್ ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ನೂಡಲ್ಸ್ ಎಲ್ಲ ಫಸ್ಟೇ ಬೇಯಿಸ್ಕೊಂಡು ಸ್ವಲ್ಪ ತಣ್ಣೀರು ಬಿಟ್ಕೋಬೇಕು. ಅವಾಗೆ ನೋಡಿ ಈ ಥರ ಉದುರುದ್ರಾಗ ಬರುತ್ತೆ. ಬಿಸಿ ಬಿಸಿ ಹಂಗೆ ಹಾಕಿದ್ರೆ ಏನು ಗೊತ್ತಾ, ಒಂದಕ್ಕೊಂದು ಮೆತ್ಕೊಂಡ್ಬಿಡುತ್ತೆ. ಬೇಯಿಸ್ಬಿಟ್ಟು ತಣ್ಣೀರಲ್ಲಿ ಹಾಕ್ಕೊಂಡ್ರೆ ಉದುರು ಉದುರಾಗಿರುತ್ತೆ. ಫ್ರೆಂಡ್ಸ್, ಬಿಸಿ ಬಿಸಿ ನೂಡಲ್ಸ್ ಸಾಯಂಕಾಲ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಹೆಂಗೈತಪ್ಪ ನೂಡಲ್ಸ್? ಸೂಪರ್ ಅನ್ನ.
ಅಪ್ಪು ಚೂಪರ್ ಆ ಆ ಅಂತ ತಿನ್ಸು.
ರಾತ್ರಿಗೆ ಸಾಂಬಾರು ಮಾಡಬೇಕು. ಕಡಲೆಕಾಳು ನೆನ್ಸಿಕ್ಕಿದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಹಾಕಿ ತುಂಬ ದಿನ ಆಗಿತ್ತು ಸಾಂಬಾರಲ್ಲಿ. ಇಲ್ಲಿಗೆ ಬಂದಾಗಿಂದ ಮಾಡೇ ಇಲ್ಲ ಬದನೆಕಾಯಿ ಸಾಂಬಾರು. ಇವತ್ತು ಕಡಲೆಕಾಳು ಬದನೆಕಾಯಿ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ತೀನಿ.
ಬಾಯ್.
ಓಕೆ ಫ್ರೆಂಡ್ಸ್. ಫ್ರೆಂಡ್ಸ್, ಸಾಯಂಕಾಲ ಏಳು ಗಂಟೆ ಆಗಿದೆ. ಏನನ್ನ ಸ್ನ್ಯಾಕ್ಸ್ ಮಾಡು ಅಂತ ನಮ್ಮ ಯಜಮಾನ್ರು ಫೋನ್ ಮಾಡಿದರು, ಬರ್ತಾ ಇದ್ದೀನಿ ಅಂತ. ನಾನು ಇವಾಗ ಮೂರು ಈರುಳ್ಳಿ, ಕ್ಯಾರೆಟು, ಬೀನ್ಸು ತಗೊಂಡಿದ್ದೀನಿ. ಅದು ಮೈದಾದಲ್ಲಿ ಮಾಡೋದು ಏನು ಅಂತ, ಅದು ಸಮೋಸ ಥರ ಮಾಡೋದು, ಅದೊಂಥರ ಡಿಫ್ರೆಂಟಾಗಿ ಮಾಡೋದು. ಸುಮಾರು ದಿನ ಆಯಿತು ಮಾಡಿ ಮಾಡಿ ಅದನ್ನು. ಇವಾಗ ಹೇಳವ್ರೆ ಮಾಡಬೇಕು ಅಂತ. ಅದಕ್ಕೆ ಈರುಳ್ಳಿ, ಕ್ಯಾರೆಟು, ಬೀನ್ಸು ಎಲ್ಲ ತಗೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ.
ಬ್ರೆಡ್ಡಿಂದ ಮಾಡೋದಾ?
ಇವಾಗ ಸ್ನ್ಯಾಕ್ಸ್ ಮಾಡೋಕ್ಕೆ ಸ್ನ್ಯಾಕ್ಸ್ ಮಾಡೋಕ್ಕೆ ಇವಾಗ ಸಣ್ಣ ಸಣ್ಣದಾಗಿ ತರಕಾರಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸ್ನ್ಯಾಕ್ಸ್ ಮಾಡಿಕ್ಬಿಟ್ಟು ಸ್ನ್ಯಾಕ್ಸ್ಗೆ ಇದು ಫ್ರೈ ಮಾಡಿಬಿಟ್ಟು ತರಕಾರಿ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಸೈಡ್ಗೆ ಇಕ್ಬಿಟ್ರೆ ಅದು ಆರಬೇಕು. ಆಮೇಲೆ ಮೈದಾ ಇಸ್ಕಿ ಮಾಡ್ಕೋಬೇಕು. ಅಂದರೆ ಇದು ತಣ್ಣಗಾಗಬೇಕು, ಆಮೇಲೆ ಮೈದಾದಲ್ಲಿ ಮಾಡಿ ಬಿಸಿ ಹಂಗೆ ಮಾಡೋಕ್ಕಾಗಲ್ಲ, ಇದು ತಣ್ಣಗಾಗಬೇಕು ಫುಲ್ಲುನು. ಓಕೆ ಫ್ರೆಂಡ್ಸ್, ಹಂಗೆ ನಾನು ಇವಾಗ ಅನ್ನ ಸಾಂಬಾರು ಮಾಡ್ಕೋಬೇಕು. ಒಂದು ಕಡೆ ಕಡಲೆಕಾಳು ನೆನೆಸಿಕ್ಕಿದೆ, ಅದು ಸಾಂಬಾರಿಗೆ ಕಡಲೆಕಾಳು ಬೇಯೋಕ್ಕೆ ಇಕ್ಕಿದ್ದೀನಿ. ಅಷ್ಟೊತ್ತಿಗೆ ಇದು ಈ ಕಡೆ ಸ್ನ್ಯಾಕ್ಸ್ಗೆ ತರಕಾರಿ ಎಲ್ಲ ಫ್ರೈ ಮಾಡಿ ಇಕ್ಕಿದ್ನಲ್ಲ, ಅದು ಬೇಯಲಿ ಅಂದ್ಬಿಟ್ಟು ನಾನು ತರಕಾರಿ ಕಟ್ ಮಾಡೋಣ ಅಂತ ಆಲೂಗಡ್ಡೆ, ಬದನೆಕಾಯಿ, ಹಾಗೆ ಖಾರ ರುಬ್ಬಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಅಷ್ಟೇ. ಫ್ರೆಂಡ್ಸ್, ಇದು ಸ್ನ್ಯಾಕ್ಸ್ದು ಸಪ್ರೇಟಾಗಿ ವಿಡಿಯೋ ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಸಾಯಂಕಾಲ ವಿಡಿಯೋ ಹಾಕ್ತೀನಿ, ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರೆಲ್ಲ ರೆಡಿ ಮಾಡಿಕೊಂಡೆ. ಸಾಂಬಾರೆಲ್ಲ ಆಯಿತು. ಒಂದು ಕಡೆ ಸ್ನ್ಯಾಕ್ಸ್ದು ತರಕಾರಿ ಎಲ್ಲ ಬೆಂದಿತ್ತು. ಮಸಾಲೆ ಎಲ್ಲ ಹಾಕಿದೆ. ಮಸಾಲೆ ಎಲ್ಲ ಹಾಕಿ ಅದನ್ನು ಫ್ರೈ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಆಫ್ ಮಾಡಿಕೊಂಡೆ. ಒಂದು ಕಡೆ ಸಾಂಬಾರೆಲ್ಲ ಒಗ್ಗರಣೆ ಮಾಡಿಕೊಂಡು ಸೈಡ್ಗೆ ಇಕ್ಕೊಂಡೆ. ಒಂದು ಕಡೆ ಇದು ಸ್ನ್ಯಾಕ್ಸ್ ಎಲ್ಲ ಆದಮೇಲೆ ಅನ್ನಕ್ಕಿಕ್ಕಿದ್ದೆ. ಹಾಗೆ ಇದನ್ನು ಮೈದಾ ಹಿಟ್ಟನ್ನ ಎಲ್ಲ ತಟ್ಕೊಂಡು ಎಣ್ಣೆಯಲ್ಲಿ ಬಿಟ್ಕೊಂಡೆ ಊಟಕ್ಕೆ ಬೇಕು ಅಂತ. ನೋಡಿ, ಇದೆಲ್ಲ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು. ವೀಡಿಯೋ ಸಪ್ರೇಟಾಗಿ ಸಾಯಂಕಾಲ ಹಾಕ್ತೀನಿ ನೋಡಿ, ಇದರಲ್ಲಿ ಹಾಕಿಲ್ಲ, ತೋರಿಸಿಲ್ಲ ಅಂದ್ಕೊಬೇಡಿ. ಸಪ್ರೇಟಾಗಿ ವೀಡಿಯೋ ಹಾಕ್ತೀನಿ ಸ್ನ್ಯಾಕ್ಸ್ದು ನೋಡಿ. ಹಾಗೆ ಮಕ್ಕಳಿಗೆ ಊಟ ತಿನ್ನಿಸ್ತಾ ಇದ್ದರು ನಮ್ಮ ಯಜಮಾನ್ರು. ಅಂದರೆ ದೊಡ್ಡೋಳಂದರೂ ತಿಂತಾಳೆ, ಚಿಕ್ಕವಳು ಟಿ ವಿ ನೋಡ್ಕೊಂಡು ತಿಂತಾಯಿದ್ದಾಳೆ. ಇವನು ನಮ್ಮ ಅಕ್ಕ ಮೊಮ್ಮಗ, ಕರ್ಕೊಬಂದಿದ್ರು ನಮ್ಮ ಯಜಮಾನ್ರು, ಎರಡು ದಿನ ಆಟ ಆಡ್ಕೊಂಡಿರಲಿ ಮಕ್ಕಳ ಜೊತೆ ಅಂದ್ಬಿಟ್ಟು. ನಾವಂದರೆ ತುಂಬ ಇಷ್ಟಪಡ್ತಾನೆ. ಹಾಗೆ ಅವನಿಗೆ ಆಟ ಆಡಿಸ್ತಾ ಆಟ ಆಡಿಸ್ತಾ ಊಟನೂ ತಿನ್ನಿಸ್ತಾ ಇದ್ದಾರೆ. ಎಲ್ಲ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಹಂಗೆ ಇದು ಸ್ನ್ಯಾಕ್ಸ್ ಮಾಡಿರೋದು, ಅನ್ನ ಸಾಂಬಾರು ಮಾಡಿರೋದು ತುಂಬಾ ಗಲೀಜಾಗಿತ್ತು. ಇವಾಗೇ ಕ್ಲೀನ್ ಮಾಡಿಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಗಲೀಜಾಗಿದ್ದರೆ ನಮಗೂ ನೋಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಫುಲ್ಲು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನನ್ನಿಸುತ್ತೆ ನಮ್ಮ ವಿಡಿಯೋ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ. Okay, bye.